ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೇ ಆದಿ ಮಧ್ಯಾಂತ ಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಮುಂದುವರೆದ ಪ್ರಶ್ನೆ ಹೀಗಿದೆ: ಹುಟ್ಟಿದ ಮೇಲೆ ಚಲಿಸದೇ ಇರುವಂತಹ ವಿಷಯ ಯಾವುದು ಅಂತ. ಅದಕ್ಕೆ ಅಂಡ ಅಥವಾ ಮೊಟ್ಟೆ ಎಂಬುದಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಈ ಪ್ರಪಂಚದಲ್ಲಿ ಪರಬ್ರಹ್ಮ ವಸ್ತುವನ್ನು ಬಿಟ್ಟು ಉಳಿದ ಎಲ್ಲವುಗಳಿಗೂ ಕೂಡ ಹುಟ್ಟು ಸಾವುಗಳು ಎಂಬಂಥದ್ದು ಇದ್ದೇ ಇದೆ. ಯಾವುದು ಹುಟ್ಟತ್ತೋ ಅದು ಸಾಯತ್ತೆ. ಹುಟ್ಟಿದ ಮೇಲೆ ತನ್ನ ಬದುಕನ್ನು ಕಟ್ಟಿಕೊಳ್ಳೋದಕ್ಕೋಸ್ಕರ ಅದು ಓಡಾಡುತ್ತೆ, ಚಲಿಸತ್ತೆ. ಯಾವುದೂ ಕೂಡ ಚಲಿಸದೇ ಇದ್ದರೆ ಹುಟ್ಟು ನಿರರ್ಥಕವಾಗತ್ತೆ, ಸಾವು ಬಹಳ ಬೇಗ ಸಮೀಪಿಸಬಹುದು. ಹಾಗಾಗಿ ಈಗೊಂದು ಸುಭಾಷಿತ ಇದೆ, ನಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮೃಗೇ ಮೃಗಾಹ ಯಥ. ಅಂದರೆ ನಿದ್ರಿಸ್ತಾ ಇರುವಂತಹ ಸಿಂಹಕ್ಕೂ ಯಾವುದೇ ಕಾರಣಕ್ಕೂ ಸಹಜವಾಗಿ ಮೃಗಗಳು ಬಾಯಿಗೆ ಬಂದು ಬೀಳಲಾರವು ಅಷ್ಟೇ. ಹಾಗಾಗಿ ಆ ಸಿಂಹವೂ ಕೂಡ ಬೇಟೆ ಆಡಬೇಕು ತಾನೆ. ಹಾಗೆ ಈ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ಚಲಿಸದೆ ಅವನಿಗೆ ಹೊಟ್ಟೆ ತುಂಬುವುದು ಹೇಗೆ? ಅಂಥದ್ದು ಯಾವ್ದಾರೊಂದು ಇದೆಯಾ ಅಂತ ಒಂದು ಪ್ರಶ್ನೆಗೆ ಅದಕ್ಕೆ ಮೊಟ್ಟೆ ಎಂಬುದಾಗಿ, ಅದಕ್ಕೆ ಅಂಡ ಎಂಬುದಾಗಿ ಸಂಸ್ಕೃತದಲ್ಲಿ ಕರೀತಾರೆ. ಅಂಥ ವಸ್ತು ಯಾವುದು ಅಂತ ಕೇಳಿದ್ರೆ, ವಸ್ತುತಃ ಅಂಡವೆಂದರೆ ಇಲ್ಲಿ ಬ್ರಹ್ಮಾಂಡ, ಬೃಹದಾಕಾರವಾಗಿರುವಂಥ ಅಂಡವನ್ನೇ ಬ್ರಹ್ಮಾಂಡ ಎಂಬುದಾಗಿ ಕರಿತಾ ಇದ್ದಾರೆ. ಈ ಬ್ರಹ್ಮಾಂಡಕ್ಕೆ ಜೀವವಿದೆ, ಆದರೆ ಚಲಿಸುವುದಿಲ್ಲ. ಬ್ರಹ್ಮಾಂಡ ಅಂತಂದರೆ ಈ ಜೀವಿಗಳ ಸಮಷ್ಟಿ ರೂಪ. ಜೀವವಿರುವುದು ಈ ಶರೀರದಲ್ಲಿ ಕಂಡು ಬರುತ್ತೆ ನೋಡಿ. ಈ ಜೀವಿ ಅಂತಂದರೆ ವ್ಯಷ್ಟಿ, ಅಂದರೆ ಪ್ರತ್ಯೇಕತೆಯ ಒಂದು ರೂಪ. ವಸ್ತುತಃ ಈ ಶರೀರಕ್ಕೆ ಯಾವುದೇ ರೀತಿಯಾಗಿರುವಂತಹ ಚಲನೆ ಇಲ್ಲ. ವಸ್ತುತಃ ಈ ಶರೀರದಲ್ಲಿರುವಂಥ ಆತ್ಮಕ್ಕೂ ಕೂಡ ಚಲನೆ ಇಲ್ಲ. ಯಾವಾಗ ಈ ಜೀವ ಅನ್ನುವಂಥದ್ದು, ಆತ್ಮ ಅನ್ನುವಂಥದ್ದು ಈ ಶರೀರ ರೂಪವನ್ನು ಪಡ್ಕೊಳ್ಳುತ್ತೋ, ಶರೀರ ಉಪಾಧಿಯನ್ನು ಪಡ್ಕೊಳ್ಳುತ್ತೋ, ಆಗ ಶರೀರಕ್ಕೂ ಚಲನೆ ಇದ್ದಂತೆ ಕಂಡುಬರುತ್ತೆ. ಶರೀರ ಅಲ್ಲಿ ಹೋಯಿತು, ಇಲ್ಲಿ ಹೋಯಿತು, ನಾನು ಮಾಡಿದೆ, ಹೀಗೆಲ್ಲ ವ್ಯವಹಾರಗಳು ಈ ಶರೀರವನ್ನು ಇಟ್ಕೊಂಡು, ಉಪಾಧಿಯಾಗಿ ಇಟ್ಕೊಂಡು ಬರ್ತಾ ಇರುವಂತಹದ್ದು. ವಸ್ತುತಃ ಶರೀರವೂ ಜಡವೇ, ಆತ್ಮವೂ ಕೂಡ ಚಲಿಸದೇ ಇರುವಂತಹದ್ದು.
ಹಾಗಾಗಿ ಈ ಎರಡನ್ನೂ ಕೂಡ ಇಟ್ಟುಕೊಂಡು ವಿಚಾರ ಮಾಡಬೇಕಾದ್ರೆ ಜೀವ ಇದೆ, ಆದರೆ ಚಲಿಸೋದಿಲ್ಲ ಅಂತ. ಹಾಗಾಗಿ ಈ ಪರಮಾತ್ಮ ವಸ್ತು ಅನ್ನುವಂಥದ್ದು ತನ್ನ ರೂಪವನ್ನು ಬದಲಿಸಿಕೊಂಡಾಗ ಆಗ ನಮಗಲ್ಲೊಂದು ಚೈತನ್ಯ ಶಕ್ತಿ ಹರಿದಂತೆ ಕಂಡುಬರುತ್ತೆ. ಅದರಿಂದ ಈ ಕಾಣುವಿಕೆ ಅನ್ನುವಂಥದ್ದು ಏನಿದೆಯಲ್ಲ, ಇದೆಲ್ಲವೂ ಕೂಡ ಒಂದು ಭ್ರಾಂತಿಯೇ ಅಂತ. ನಾವು ನಿಂತುಕೊಂಡು ಇರುವಾಗ ಇನ್ನೊಂದು ವಸ್ತು ಅಥವಾ ಇನ್ನೊಂದು ವಿಷಯ ನಮ್ಮಿಂದ ವೇಗವಾಗಿ ಆ ಕಡೆ ಪಾಸಾಯಿತು ಅಂತಂದರೆ ಆಗ ನಾವು ಹೋಗ್ತಾ ಇದ್ದೇವೆ ಅಂತ ನಮಗನ್ಸುತ್ತೆ. ಹಾಗೆಯೇ ಈ ಪ್ರಪಂಚವೆಲ್ಲ ತಿರುಗಾಡ್ತಾ ಇದೆ ಅಂತ ನಮಗನ್ನಿಸ್ತಾ ಇದೆ. ಯಾಕೆ ಅಂದರೆ ನಾವು ನಿಂತ್ಕೊಂಡಿದ್ದೇವೆ, ವಸ್ತುತಃ ಪ್ರಪಂಚವೂ ಕೂಡ ನಿಂತಿದೆ. ಇದನ್ನೇ, ಈ ವಿಷಯವನ್ನೇ ತಿಳಿಸುವುದಕ್ಕೋಸ್ಕರವೇ ಈ ಪ್ರಶ್ನೋತ್ತರ ಬಂದಿದೆ ಅಂತ ನಾವು ಹೇಳ್ಬೋದು. ವಸ್ತುತಃ ಜೀವ ಮತ್ತು ದೇವ ಅನ್ನುವಂಥದ್ದು ಎರಡೂ ಒಂದೇ ಅನ್ನುವುದಾಗಿ ಜೀವಾದ್ವೈತ ಭಾವವನ್ನು ಹೇಳುತ್ತೆ. ಆದರೆ ಯಾವಾಗ ಆ ದೇವವೇ ಈ ಜೀವಭಾವವನ್ನು ಪಡ್ಕೊಳ್ಳುತ್ತೋ, ಶರೀರ ರೂಪವನ್ನು ಪಡ್ಕೊಳ್ಳುತ್ತೋ, ಆಗ ಅದು ಎರಡಾಯಿತು. ಅಲ್ಲಿಂದ ಮುಂದಕ್ಕೆ ಸೃಷ್ಟಿ ವಿಕಾಸವಾಗ್ತಾ ಆಗ್ತಾ ಆಗ್ತಾ ಹೋಯಿತು. ಹಾಗಾಗಿ ಆ ಸೃಷ್ಟಿ ವಿಕಾಸವನ್ನೇ ಚಲನೆ ಎಂಬುದಾಗಿ ಕರೆದಿದ್ದಾರೆ. ವಸ್ತುತಃ ಚಲನೆ ಇಲ್ಲ. ಉದಾಹರಣೆಯಾಗಿ ಒಂದು ಆಕಾಶವನ್ನು ತೆಗೆದುಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಈಗ ಆಕಾಶ ಚಲಿಸ್ತಾ ಇದೆಯೋ ಅಂತ ಕೇಳಿದ್ರೆ ಖಂಡಿತ ಚಲಿಸ್ತಾ ಇಲ್ಲ. ಆದರೆ ಆ ಅವಕಾಶ ಯಾವುದೋ ಒಂದು ಪದಾರ್ಥಗಳ ಮೂಲಕ ಆಗತ್ತಲ್ಲ, ಆ ಪದಾರ್ಥ ಚಲಿಸದಂತೆ ಆ ಪದಾರ್ಥದ ಒಳಗಡೆ ಇರುವಂಥ ಅವಕಾಶವೂ ಕೂಡ ಚಲಿಸುತ್ತೆ ಎಂಬುದಾಗಿ ನಾವು ಹೇಗೆ ಹೇಳ್ತೇವೋ ಹಾಗೆ ಯಾವಾಗ ಚಲಿಸುತ್ತೆ? ಚಲಿಸುವಂಥದ್ದು ಯಾವುದು ಅಂದರೆ ಎರಡಿದ್ದಾಗ. ಎರಡಿದ್ದಾಗ ಅಲ್ಲಿ ಅವಕಾಶ ಇರುತ್ತೆ. ಆ ಅವಕಾಶದವನ್ನು ಕಡಿಮೆ ಮಾಡಿದಾಗ ಚಲಿಸಿದಂತೆ ಕಂಡು ಬರುತ್ತೆ. ಯಾವುದು ಒಂದೇ ಒಂದು ಇದೆಯೋ ಅದು ಚಲಿಸೋದಕ್ಕೆ ಹೇಗೆ ಸಾಧ್ಯ? ಅದರಿಂದ ಚಲಿಸಿದಂತೆ ನಮಗೆ ಕಂಡು ಬರ್ತಾ ಇದೆ ಅನ್ನೋದು ಅದು ಒಂದು ಭ್ರಾಂತಿ. ಹಾಗಾಗಿ ಈ ಬ್ರಹ್ಮಾಂಡ ಅನ್ನುವಂಥದ್ದು ಒಂದು ಅಂಡರೂಪವಾಗಿರುವಂಥದ್ದು. ಆ ಬ್ರಹ್ಮಾಂಡದ ಒಂದು ಸೂಕ್ಷ್ಮ ರೂಪ ಏನಿದೆಯೋ ಅದನ್ನು ಈ ದೇಹ ಪಿಂಡಾಂಡ ಎಂಬುದಾಗಿ ಕರಿತಾ ಇದ್ದಾರೆ. ಹೇಗೆ ಬ್ರಹ್ಮಾಂಡ ಚಲಿಸೋದಿಲ್ವೋ ಹಾಗೆ ಈ ಶರೀರವೂ ಕೂಡ ಚಲಿಸೋದಿಲ್ಲ. ವಸ್ತುತಃ ಈ ಶರೀರ ಜಡವೇ. ಆದರೆ ಈ ಶರೀರ ಚೈತನ್ಯ ಶಕ್ತಿಯನ್ನು ಪಡ್ಕೊಂಡಾಗ ಆಗ ಅದು ಚಲಿಸಿದಂತೆ ನಮಗೆ ಭಾಸವಾಗತ್ತೆ. ಭಗವದ್ಗೀತೆಯಲ್ಲಿ ಹೇಳುವಂತೆ ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ಎಂಬಂತೆ ಹೊಸ ಹೊಸ ಬಟ್ಟೆಯನ್ನು ತೆಗೆದು, ಹಳೆ ಬಟ್ಟೆಯನ್ನು ತೆಗೆದು ಹೊಸ ಬಟ್ಟೆಯನ್ನು ಹಾಕ್ಕೊಂಡಂತೆ ಈ ಶರೀರವನ್ನು ಬೇರೆ ಬೇರೆ ಶರೀರವನ್ನು ಈ ಆತ್ಮ ಪಡ್ಕೊಳ್ಳುತ್ತೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಈ ಬೇರೆ ಬೇರೆ ಆತ್ಮ ಶರೀರವನ್ನು ಪಡ್ಕೊಳ್ಳುವಂತಹ ಒಂದು ಸ್ಥಿತಿ ವಿಶೇಷ ಇದೆಯಲ್ಲ, ಇದನ್ನೇ ಚಲನೆ ಎಂಬುದಾಗಿ ಕರೀತಾ ಇದ್ದಾರೆ. ವಸ್ತುತಃ ಇದು ಚಲನೆಯಲ್ಲ, ಹುಟ್ಟು ಇದೆ, ಜೀವಭಾವ ಇದೆ ಎಂಬುದಾಗಿ ಇದನ್ನು ಭಾವಿಸಬೇಕಂತ ವಿಷಯ ಇದೆ ಅನ್ನೋದಾಗಿ ಈ ಪ್ರಶ್ನೋತ್ತರದಲ್ಲಿ ನಾವು ಭಾವಿಸಬೇಕು. ನಮಸ್ಕಾರ.